ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಶುಕ್ರಾನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬೋದು. ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ಬೋದು. ತೃಪ್ತಿಕರವಾದಂತಹ ಬದುಕನ್ನು ಕಾಣ್ಬೋದು. ಫಲಾಫಲಗಳಲ್ಲಿ ಭಗವಂತನ ಸಂಪೂರ್ಣ ಕೃಪಾಶೀರ್ವಾದವನ್ನು ಸಹಿತ ಸಿದ್ಧಿಪಡಿಸ್ಕೊಳ್ಬೋದು. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದರೂ ಒಳಮನಸ್ಸಲ್ಲಿರ್ತಕ್ಕಂಥ ಕೆಲವಷ್ಟು ನೋವಿನ ಸಂಗತಿಗಳನ್ನು ಆಗಿಂದಾಗಲೇ ದೂರ ಮಾಡ್ಕೊಳ್ಬೇಕು. ಯಾಕೆಂದರೆ ಇವತ್ತು ತಾವು ಏನು ಅಂದುಕೊಂಡ್ರೂ ಸಹಿತ ಅಂದುಕೊಂಡಷ್ಟು ಎಲ್ಲ ಕೆಲಸಗಳಾಗುತ್ತೆ ಅಂತಲ್ಲ, ಅಥವಾ ಪ್ರಾರಂಭಿಕ ಹಂತದಲ್ಲೇ ಎಲ್ಲವೂ ಮುಗಿದು ಏನೋ ಒಂದು ಲಾಭ ಸಿಗ್ಬೋದಾ ಆ ಚಿಂತನೆ ಮಾತ್ರ. ಮೇಷರಾಶಿಯಲ್ಲಿರ್ತಕ್ಕಂಥವರು ಹುಡುಕಿ ತೀರ್ಮಾನ ತಂದುಕೊಳ್ಳೋದೇ ಸಾಕಷ್ಟು ಇದೆ. ಮೇಷರಾಶಿ ಮೇಷಲಗ್ನದಲ್ಲಿ ಜನಿಸಿರ್ತಕ್ಕಂಥ ಸ್ತ್ರೀಯರಾಗಲಿ ಪುರುಷರಾಗಲಿ ಅಥವಾ ಯಾರೊಬ್ಬರಾದರೂ ಸಹಿತ ತಾವು ಏನು ಅಂದುಕೊಂಡ್ರೋ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ಚೆನ್ನಾಗಿರಬೇಕು, ಅಭಿವೃದ್ಧಿಯನ್ನು ಕಾಣಬೇಕು ಅಂದ್ಕೊಂಡ್ರೆ ಅದು ಸಾಧ್ಯವಿಲ್ಲದಂಥ ಪರಿಸ್ಥಿತಿ ಇದೆ. ಮೇಷರಾಶಿಯವರು ಸಾಧ್ಯವಾದರೆ ಹಚ್ಚ ಹಸಿರಿರ್ತಕ್ಕಂಥ ಸಾನ್ನಿಧ್ಯದಲ್ಲಿ, ಯಾಕೆಂದರೆ ಬುಧನ ಕೃಪಾಶೀರ್ವಾದ ಬೇಕು. ಅದಕ್ಕಾಗಿ ಹಚ್ಚ ಹಸಿರು ಅಂದರೆ ಹಸಿರು ಹುಲ್ಲುಗಾವಲು, ಎಲ್ಲಿ ಹೆಚ್ಚು ಹುಲ್ಲಿರುತ್ತೋ ಎಲ್ಲಿ ಹೆಚ್ಚು ಹುಲ್ಲುಗಾವಲಿದೆಯೋ ಅಂತಹ ಕಡೆ ಹತ್ತೆಜ್ಜೆ ನಡೆದು ಅಲ್ಲಿ ಆ ಒಂದು ಹಸಿರಿರ್ತಕ್ಕಂಥ ಹಸಿರಿನ ವಾತಾವರಣದಲ್ಲಿ ಓಂ ಶ್ರೀಂ ಗಂ ಗಣಪತೇ ನಮಃ, ಓಂ ಶ್ರೀಂ ಗಂ ಗಣಪತೇ ನಮಃ, ಓಂ ಶ್ರೀಂ ಗಂ ಗಣಪತೇ ನಮಃ. ಅರ್ಥ ಮಾಡ್ಕೊಳ್ಳಿ. ಓಂ ಅಂತಕ್ಕಂಥದ್ದು ನಾವು ನಾಭಿಯಿಂದ ಬರ್ತಕ್ಕಂತಹ ಆ ಬೀಜಾಕ್ಷರಿ, ಶ್ರೀಂ ಎಂಬತಕ್ಕಂತಹದ್ದು ದೇವಿಯ ಉಪಾಸನೆ, ಸೃಷ್ಟಿಯ ಮೂಲ. ಗಂ ಗಣಪತೇ ನಮಃ ಸಕಲ ವಿಧವಾದಂತಹ ಕಾರ್ಯಗಳನ್ನು ಸಿದ್ಧಿಗಳನ್ನು ಸಿದ್ಧಿಪ್ರದವಾಗಿ ಕೊಡ್ತಕ್ಕಂಥವನು ಗಣಪ. ಹಾಗಾಗಿ ಈ ಬೀಜಾಕ್ಷರಿಯನ್ನು ಸಾಧ್ಯವಾದಷ್ಟು ಮೇಷರಾಶಿಯವರು ಪಠನೆ ಮಾಡಿದ್ದೆ ಆದರೆ ಖಂಡಿತ ಸಾಕಷ್ಟು ಒಳ್ಳೆಯ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. vrishabha ರಾಶಿ vrishabha ಲಗ್ನ. vrishabha ರಾಶಿ vrishabha ಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದ್ದು ಕೆಲಸ ಕಾರ್ಯಗಳಲ್ಲಿ ಲಾಭವನ್ನು ಗಳಿಸ್ತೀರಿ. ಮನಸ್ಸು ಶಾಂತಿ ನೆಮ್ಮದಿಯಾಗಿಟ್ಕೊಂಡಿರ್ತೀರಿ. ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಅಡ್ಡಿ ಆತಂಕ ಇದ್ದರೂ ಯಾವುದ್ರ ಬಗ್ಗೆನೂ ಭಯಪಡದಿರ ಸರಿಯಾದ ಸನ್ಮಾರ್ಗದಲ್ಲೇ ನಡೀತೀರಿ. ನಿಮ್ಮ ಚಿಂತನೆ ಅದ್ಭುತವಾಗಿರ್ತಕ್ಕಂಥದ್ದೇ. ಆದರೆ ಒಂದಷ್ಟು ಕಾಲ ಮಾತ್ರ ಸಮಸ್ಯೆ ಇರಬಹುದು, ಒಂದಷ್ಟು ಸಮಸ್ಯೆಗಳಂತಕ್ಕಂಥದ್ದಿರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆ ಬೇಕಾಗತ್ತೆ. ಈ ಸಮಯದಲ್ಲಿ ಬಹಳ ಜೋಪಾನ ಇರಬೇಕಾಗತ್ತೆ. ಏನಂದುಕೊಂಡ್ರೂ ಅಂದುಕೊಂಡಷ್ಟು ಲಾಭನೂ ಸಿಗ್ಬೋದು, ಸಿಗದಿರಾನೂ ಇರ್ಬೋದು. ಆದರೆ vrishabha ರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಮನೆಯಿಂದ ಆಚೆಗೊರಡುವಾಗ ಮೊದಲು ಉತ್ತರಾಭಿಮುಖವಾಗಿ ನಿಂತು ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಒಂದು ಚಿಟಿಕೆ ಕಡಲೆಬೇಳೆ ಅಥವಾ ಕಡಲೆಕಾಳನ್ನು ತೆಗೆದುಕೊಂಡು, ಅಥವಾ ಅದನ್ನು ಕಡಲೆಕಾಳನ್ನು ಗಿಡದ ಮೇಲೆ ಹಾಕಿದ್ರೂ ಸರಿ, ಅಥವಾ ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗೆದು ನಿಮ್ಮ ಧರ್ಮದ ಗುರುಗಳಿಗೆ ಗಂಧವನ್ನು ಲೇಪನ ಮಾಡ್ತಿದ್ದೀವಿ ಅಂತ ನಿಮ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಅದೇ ಗಂಧವನ್ನು ಹಣೆಗಚ್ಕೊಳ್ಳೋದ್ರಿಂದಲೂ ಅಧಿಕವಾದಂತಹ ಲಾಭವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರು ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬೋದು, ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ಬೋದು, ಫಲಾಫಲಗಳಲ್ಲಿ ಒಂದು ಅದ್ಭುತವಾದ ಶಕ್ತಿಯನ್ನು ತಂದುಕೊಳ್ಬೋದು. ಆದರೆ ಏನೇ ಮಾಡಬೇಕಾದರೂ ಒಂದು ಮನಸ್ಸಿನಿಂದ ನೀವು ಏನು ತಗೊಳ್ತಿರೋ, ಯಾವ ಮನಸ್ಸಲ್ಲಿ ದೃಢ ಸಂಕಲ್ಪವನ್ನು ಮಾಡ್ತಿರೋ, ಫಲಾಫಲಗಳನ್ನು ಏನು ಸಿದ್ಧಿಪಡಿಸ್ಕೊಳ್ಬೇಕು ಅಂತಿರ್ತೀರೋ ಅದೆಲ್ಲವೂ ಸಿದ್ಧ ನಿಮ್ಮ ಕಾರ್ಯಸಿದ್ಧಿ ಆಗೇ ಆಗುತ್ತೆ. ಆದರೆ mithuna ರಾಶಿಯವರಿಗೆ ಭಾಳ ಅದ್ಭುತವಾದಂತಹ ಕಾಲ, ಹಾಗೆ ಸಾಕಷ್ಟು ಜವಾಬ್ದಾರಿ ಹೊರೆಯನ್ನು ತಲೆ ಮೇಲೆ ಹೊರುವಂಥ ಕಾಲ. ಕುಟುಂಬದ ಸದಸ್ಯರೊಂದಿಗೆ ಸಣ್ಣ ಪುಟ್ಟ ಕಿರಿಕಿರಿ ಅನುಭವಿಸಬೇಕಾದಂಥ ಪರಿಸ್ಥಿತಿಯೂ ಇರ್ಬೋದು. ಯಾರೊಬ್ಬರಿಗಾದರೂ ಹಸಿದ ವ್ಯಕ್ತಿಗಳಿಗೆ ಒಂದಷ್ಟು ಅನ್ನವನ್ನು ಉಣಬಡಿಸಿ ಇನ್ನೊಬ್ಬರ ಅನ್ನದ ಮಾರ್ಗದ ಬಗ್ಗೆ ಚಿಂತನೆ ಮಾಡ್ತಾ ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆದಿದ್ದೆ ಆದರೆ ಖಂಡಿತ ಒಳ್ಳೆಯ ಫಲವನ್ನು mithuna ರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ಅದೃಷ್ಟದ ಕ್ಷಣ ಇದೆ. ಆ ಅದೃಷ್ಟದ ಕ್ಷಣ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರಬಹುದು. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರು ಇರ್ತಕ್ಕಂಥ ಆಸ್ಥಾನ, ಚಂದ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಬುಧಚಂದ್ರ ಯೋಗ ಫಲ ಚೆನ್ನಾಗಿದ್ದು, ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತಕ್ಕಂತಹ ಫಲಗಳಿದೆ. ವ್ಯಾಪಾರ ವ್ಯವಹಾರದ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಮತ್ತಷ್ಟು ಅದ್ಭುತವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಸಾಧ್ಯವಾದಷ್ಟು ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಲ್ಲಾದರೂ ಧೈರ್ಯವಾಗಿ ತಾವು ಒಂದೇ ಹೆಜ್ಜೆ ಮುಂದೆ ಹಾಕ್ಬೋದು. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಶಕ್ತಿ ಸಾಕಷ್ಟು. ಹಾಗಾಗಿ ನಿಮ್ಮ ರಾಶಿಬಲದಲ್ಲೇ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಅದ್ಭುತವಾದ ಕ್ಷಣಗಳನ್ನು ತಾವು ಗಮನಿಸ್ತಾ ಹೋಗ್ತೀರಿ. ಅದಕ್ಕಾಗಿ ದೇವಿಯ ಪ್ರಾರ್ಥನೆ ಮಾಡಿ. ಪ್ರತಿನಿತ್ಯ ಸಾಧ್ಯವಾದರೆ ಒಂದು ಲಕ್ಷ್ಮಿಯ ಸ್ತೋತ್ರ ಅಥವಾ ಲಲಿತಾ ಸಹಸ್ರನಾಮ ಅಥವಾ ದೇವಿಯ ಖಡ್ಗಮಾಲ, ಹೀಗೆ ವಿಶೇಷವಾಗಿರ್ತಕ್ಕಂಥ ದೇವಿ ಸಪ್ತಶತಿ, ಹೀಗೆ ದೇವಿಗೆ ಸಂಬಂಧಪಟ್ಟಂಥದ್ದು, ತಾಯಿಗೆ ಸಂಬಂಧಪಟ್ಟಂಥ ಒಂದಷ್ಟು ಬೀಜಾಕ್ಷರಿಗಳು ಅಥವಾ ವೇದ ಮಂತ್ರಗಳು, ಇದನ್ನು ತಾವು ಆಲಿಸಿದ್ರು ಅಥವಾ ತಾವು ಪಠಿಸಿದ್ರು ಸಾಕಷ್ಟು ಲಾಭವನ್ನೇ ತಂದುಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. simha simha ಲಗ್ನ. simha ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಆದರೆ ಸಿಂಹರಾಶಿಯವರ ಗ್ರಹಸ್ಥಿತಿಗಳಲ್ಲಿ ಲಾಭ ಇರ್ತಕ್ಕಂಥದ್ದಲ್ಲ. ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಪರವಾಗಿಲ್ಲಪ್ಪ ಅಂದ್ಕೊಂಡ್ರು ತದನಂತರ ಸ್ವಲ್ಪ ಸುಸ್ತಾಗ್ತೀರಿ. ಆರೋಗ್ಯ ವ್ಯತ್ಯಾಸ ಆಗ್ಬೋದು, ಮಾನಸಿಕ ಒತ್ತಡ ಆಗ್ಬೋದು, ಉದ್ಯೋಗದಲ್ಲಿ ಒಂದಷ್ಟು ಒಂದು ಹೆಜ್ಜೆ ಹಿಂದೆ ಹೋಗೋದು, ಅಥವಾ ನಿಮ್ಮ ಮೇಲಧಿಕಾರಿಗಳು ಅಥವಾ ನಿಮ್ಮ ಸಹಪಾಠಿಗಳು ಅಥವಾ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥವ್ರು ಅವರು ಆಡುವ ಮಾತು ಒಂದಿಷ್ಟು ನಿಂದನೆಗೊಳಗಾಗುವಂಥ ಪರಿಸ್ಥಿತಿ ಎದುರಾಗ್ಬೋದು. ಏನೇ ಕೆಲಸ ಆದರೂ ಸಮಾಧಾನ, ತೃಪ್ತಿ ಇಲ್ಲ ಅಂದರೆ ಇಂಥವೆಲ್ಲ ಎಡವಟ್ಟಾಗುತ್ತೆ. ಎಲ್ಲ ಕೆಲಸಗಳಲ್ಲೂ ಸಹಿತ ಲಾಭ ಇದೆ ಅಂತಲ್ಲ, ಅಥವಾ ಅಂದುಕೊಂಡಷ್ಟು ಕಾರ್ಯಸಿದ್ಧಿ ಆಗುತ್ತೆ ಅಂತಲ್ಲ, ಅಷ್ಟಕ್ಕಷ್ಟೇ ಇರ್ತಕ್ಕಂಥದ್ದಿದೆ. ಈ ಸಮಯದಲ್ಲಿ ಸ್ವಲ್ಪ ಜಾಗೃತರಾಗಿರಬೇಕು. ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ ಒಂದು ಹೆಜ್ಜೆ ಮುಂದೆ ಹಾಕಿ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಡ್ಡಿ ಆತಂಕ ಅನ್ನೋದು ಸಾಕಷ್ಟು ಇರೋದ್ರಿಂದ ಸ್ವಲ್ಪ ಭಯಸ್ಥರಾಗುವಂತಹ ಪರಿಸ್ಥಿತಿ ಇರುತ್ತೆ. ಯಾವತ್ತೂ ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹಾಕೋ ನೀವು ಭಯದಲ್ಲೇ ಒದ್ದಾಡ್ತೀರಿ. ಇಂತಹ ಪರಿಸ್ಥಿತಿ ನಿಮ್ಮದಾದ್ರಿಂದ ಸ್ವಲ್ಪ ಜೋಪಾನ ಬೇಕು, ಎಚ್ಚರಿಕೆ ಬೇಕು. ಹಾಗೆ ಮನೆ ದೇವರ ಪ್ರಾರ್ಥನೆ ಮಾಡಿಕೊಂಡು ಮನೆಯಲ್ಲಿರ್ತಕ್ಕಂಥ ಹಿರಿಯರ ಪಾದಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೊರಡೋದ್ರಿಂದ ಸಿಂಹರಾಶಿಯವರು ಒಂದಿಷ್ಟು ಅದೃಷ್ಟವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. kanya ರಾಶಿ kanya ಲಗ್ನ. kanya ರಾಶಿ kanya ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗಿ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗ ಫಲ ಇದೆ. ಯಾವುದೇ ಕೆಲಸ ಆದರೂ ತಾವು ಅಂದುಕೊಂಡಷ್ಟು ಮಟ್ಟಿಗೆ ಅಲ್ಲ. ಪ್ರಾರಂಭಿಕ ಹಂತದಿಂದಲೂ ಒಂದಲ್ಲ ಒಂಥರ ಸಮಸ್ಯೆಗಳೇ ಇದೆ. ಸಮಸ್ಯೆಗಳೆಂಬತಕ್ಕಂಥ ಸೆರೆಮಾಲೆಯಲ್ಲೇ ತಾವು ಬಿದ್ದು ಒದ್ದಾಡ್ತಿರೋದ್ರಿಂದ ಇದರಿಂದ ಆಚೆ ಬರಲಿಕ್ಕೆ ಆಗುತ್ತೋ ಇಲ್ಲೋ ಎಂಬತಕ್ಕಂಥ ಸಂದೇಹ, ಸಂಶಯ ಖಂಡಿತ ಎದುರಾಗುತ್ತೆ. ಆದರೂ ಕೊಡೋನು ಭಗವಂತ ಮೇಲೊಬ್ಬ ಇದ್ದಾನೆ. ಯಾವಾಗ ಯಾವ ಕಾಲಕ್ಕೆ ಏನಾಗಬೇಕೋ ಅದು ಹಾಗೇ ನಡೀತಕ್ಕಂಥದ್ದು. ಅದನ್ನು ಹೊರತುಪಡಿಸಿ ಬೇರೇನೂ ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮ ಚಿಂತನೆ ಮಾತ್ರ ಸರಿಯಾದಂಥ ಕ್ರಮದಲ್ಲಿರಬೇಕು. ಆಲೋಚನೆಯೂ ಸರಿಯಾದ ಕ್ರಮದಲ್ಲಿದ್ದರೆ ಮಾತ್ರನೇ ಫಲಗಳು ಸಿಗ್ತಕ್ಕಂಥದ್ದು. ಒಳ್ಳೆ ಯೋಗ ಫಲ ನಿಮ್ಮದಾಗಬೇಕಾದ್ರೆ ಮೊದಲು ತಾವು ಮಾಡಬೇಕಾದ್ದು ಮೊದಲು ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಕುಲದೇವರ ಅನುಗ್ರಹದಿಂದ ಮಾತ್ರ ಸಾಧ್ಯ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳೋಕ್ಕಾಗುವಂಥದ್ದು. ಒಂದಷ್ಟು ಜನಕ್ಕೆ ಅಧಿಕವಾದಂತಹ ಬೆನ್ನೋವಿರುತ್ತೆ, ಒಂದಷ್ಟು ಜನಕ್ಕೆ ಬಹಳಷ್ಟು ಮುಂಗೋಪ ಇರುತ್ತೆ. ಯಾವುದೇ ಕೆಲಸ ಸಹಿತ ಸರಿಯಾದಂಥ ರೀತಿಯಲ್ಲಿ ನೀವು ಸರಿಯಾದ ಮಾರ್ಗವನ್ನು ಅನುಸರಿಸಲಿಕ್ಕೆ ಆಗೋದಿಲ್ಲ.
ಆದರೆ ಆರೋಗ್ಯವನ್ನು ಮಾತ್ರ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಸಣ್ಣ ಪುಟ್ಟ ಸಮಸ್ಯೆ ಬಂದರೆ ಆಗಿಂದಾಗಲೇ ವೈದ್ಯರ ಸಲಹೆನೋ ಅಥವಾ ಅನುಭವಸ್ಥರ ಮಾತು ಕೇಳಿ ಬೇಕಾದಂಥ ವೈದ್ಯವನ್ನು ಮಾಡಿಕೊಂಡ್ರೆ ಆಗ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆಯನ್ನು ಕಾಣ್ತೀರಿ kanya ರಾಶಿಯವರು. tularashi ತುಲಾಲಗ್ನ. tularashi ತುಲಾಲಗ್ನದಲ್ಲಿರ್ತಕ್ಕಂಥವ್ರಿಗೂ ಹಣಕಾಸಿನ ವಿಚಾರದಲ್ಲಿ, ವ್ಯಾಪಾರದಲ್ಲಿ, ಹೊಸದಾಗಿ ಉದ್ಯೋಗ ಪ್ರಾರಂಭ ಮಾಡುವಂಥವರಲ್ಲಿ ಅಥವಾ ಉದ್ಯೋಗದ ಬಗ್ಗೆ ಚಿಂತನೆ ಮಾಡಬೇಕು, ಅಥವಾ ಕುಟುಂಬದಲ್ಲಿ ಬರ್ತಿರ್ತಕ್ಕಂಥ ಕಲಹಗಳನ್ನು ದೂರ ಮಾಡ್ಕೋಬೇಕು, ಕುಟುಂಬದಲ್ಲಿ ದಾಂಪತ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳಾಗಲಿ ಅಥವಾ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳದಿರೋ ಬದುಕುವಂಥದ್ದಾಗಲಿ ಅಥವಾ ಉದ್ಯೋಗದಲ್ಲಿ ಏನು ಪ್ರಗತಿ ಕಾಣಬೇಕು ಅಂದ್ಕೊಂಡ್ರು ಕಾಣಲಿಕ್ಕೆ ಆಗದಿರೋ ಇರ್ತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕಂದ್ರೆ ಸಮಸ್ಯೆ ಎಂಬತಕ್ಕಂಥದ್ದು ಯಾವಾಗ ಹೇಗೆ ಯಾವ ಕಡೆಯಿಂದ ಬರುತ್ತೋ ಅದು ಗೊತ್ತಿಲ್ಲ. ಆದರೆ ಪ್ರಯತ್ನ ಮಾತ್ರ ಸರಿಯಾದ ಸನ್ಮಾರ್ಗದಲ್ಲೇ ಮಾಡಬೇಕು ಅಂತ. ಸಾಲದಕ್ಕೆ ದೂರ ಭಾರ ಪ್ರಯಾಣ ಮಾಡಬೇಕು, ಒಂದು ಪುಣ್ಯಕ್ಷೇತ್ರಕ್ಕೆ ಕೊಡಬೇಕು, ದೇವತಾ ದರ್ಶನ ಮಾಡಬೇಕು, ಅಥವಾ ಏನಾದರೂ ಒಂದು ಸಾರ್ಥಕತೆಯ ಬದುಕನ್ನು ಕಟ್ಕೋಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಬದುಕುವ ಮಾರ್ಗ ನನಗೆ ಆತ್ಮತೃಪ್ತಿ ಸಿಕ್ಕರೆ ಸಾಕು ಅಂತಲೂ ಒಂದಷ್ಟು ಜನದ ಓಡಾಟ ಇದೆ. ತುಲಾರಾಶಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಮಾತ್ರ ಹುಡುಕಿ ತೀರ್ಮಾನ ತಂದುಕೊಂಡು ಸ್ವಲ್ಪ ಕಣ್ಣೀರು ಹಾಕುವಂಥ ಪರಿಸ್ಥಿತಿ. ಹಿಂದೆ ಯಾವತ್ತೋ ಮಾಡಿರ್ತಕ್ಕಂಥ ತಪ್ಪು ಒಪ್ಪುಗಳು ಮೆಲುಕು ಹಾಕುವಂಥ ಪರಿಸ್ಥಿತಿ. ನಾನು ತಪ್ಪು ಮಾಡಿದ್ನೇನೋ, ತಪ್ಪು ಮಾಡಿ ಹೆಜ್ಜೆ ಮುಂದೆ ಹಾಕ್ಬಿಟ್ಟೇನೋ, ನಾನು ಹೀಗಿರಬಾರ್ದಾಗಿತ್ತು, ಈ ಥರ ಇದ್ದಿದ್ದೇ ತಪ್ಪಾಯಿತು, ಅಥವಾ ಅಂದು ನಾನು ತೊಗೊಂಡಂಥ ನಿರ್ಧಾರ ಇವತ್ತು ನನಗೆ ಈ ಥರ ಕಣ್ಣೀರು ಹಾಕಿಸ್ತಾ ಇದೆಯೇನೋ, ಹೀಗೆ ಹತ್ತು ಹಲವಾರು ವಿಭಿನ್ನ ಆಲೋಚನೆಗಳು ಎತ್ತುತ್ತೆ. ಏನೇ ಆದರೂ ಎಲ್ಲಕ್ಕೂ ಮೇಲೊಬ್ಬ ಭಗವಂತ ಇದ್ದಾನೆ, ಆತನ್ನೇ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿ ನಿಮ್ಮ ಕಷ್ಟಗಳು ಬೇಗ ದೂರ ಆಗಲಿ, ಒಳ್ಳೆಯದಾಗಲಿ. ಇನ್ನು vrishchika ರಾಶಿ vrishchika ಲಗ್ನ. vrishchika ರಾಶಿ vrishchika ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಮನಸ್ಸಿಗಿಷ್ಟು ಶಾಂತಿ ನೆಮ್ಮದಿಯನ್ನು, ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು, ದೂರಬಾರ ಪ್ರಯಾಣದ ಬಗ್ಗೆ ಚಿಂತನೆ ಮಾಡತಕ್ಕಂಥದ್ದು, ಜೊತೆಗೆ ವ್ಯವಹಾರಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತಂದುಕೊಳ್ತಕ್ಕಂಥದ್ದು, ನೀವು ಧರಿಸುವಂಥ ವಸ್ತ್ರ ಅಥವಾ ಮತ್ತಷ್ಟು ವಸ್ತ್ರಗಳನ್ನು ಪರ್ಚೇಸ್ ಮಾಡ್ತಕ್ಕಂಥದ್ದು, ಚಿನ್ನ ಬೆಳ್ಳಿ ವಜ್ರ ವೈಡೂರುಗಳ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು, ದುಡ್ಡಿದೆಯೋ ಇಲ್ವೋ ಆದರೂ ಬರಿಗೈಲಿ ಕೂತಾದರೂ ನಾಲ್ಕು ಥರ ಆಲೋಚನೆ ಮಾಡ್ತೀರಿ. ಅವು ಏನಂದುಕೊಂಡರೂ ಕಾರ್ಯಸಿದ್ಧಿ ಆಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗ ಫಲ ಇದೆ. ಫಲಾಫಲಗಳಲ್ಲಿ ಯಾರು ಏನೇ ನಿಂದನೆ ಮಾಡಿದ್ರು, ಯಾರು ಏನೇ ಹೇಳಿದ್ರು ತಾವು ನಡ್ಕೊಳ್ಬೇಕಾಗಿರ್ತಕ್ಕಂಥ ರೀತಿ ಮಾತ್ರ ನಿಮಗೆ ಸಮಂಜಸವಾಗಿರುವಂಥ ರೀತಿಯಲ್ಲೇ ಇರಬೇಕು. ಹೇಳತಕ್ಕಂಥವ್ರು ಅಥವಾ ಆರ್ಡರ್ ಮಾಡ್ತಕ್ಕಂಥವ್ರು ಅಷ್ಟು ಜನ. ಆದರೆ ಧನುರಾಶಿಯವರದ್ದು ಒಂದು ಗುಣ ಇಟ್ಕೊಳ್ಬೇಕು, ನಿಮಗೆ ನಿಮ್ಮ ಆತ್ಮತೃಪ್ತಿ ಇರಬೇಕು. ನೀವು ಮಾಡುವ ಕೆಲಸ ನಿಮ್ಮ ಮನಸ್ಸಿಗೆ ಸಮಂಜಸವಾಗಿರಬೇಕು. ನಿಮಗೆ ಸರಿ ಅನ್ಸೋದನ್ನಷ್ಟೇ ತಾವು ಮಾಡಿದ್ರೆ ಖಂಡಿತ ಅದು ಫಲ ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಧನುರಾಶಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಮಾತ್ರ ಒಂದಲ್ಲ ಒಂಥರ ಮಾನಸಿಕವಾದಂಥ ಒತ್ತಡದಲ್ಲಿರ್ತೀರಿ, ಭಯಪಡ್ತೀರಿ, ಮಾಡುವಂಥ ಕೆಲಸದಲ್ಲಿ ಅಡ್ಡಿ ಆತಂಕ ಇದೆಯೇನೋ ಎಂಬಂಥ ರೀತಿ ಆಲೋಚನೆ ಮಾಡ್ತೀರಿ. ಒಂದಷ್ಟು ಜನಕ್ಕೆ ಅಧಿಕವಾದಂತಹ ಬೆನ್ನೋವು ಕಾಣಿಸ್ಬೋದು ಅಥವಾ ಮೀನು ಮಾಂಸಖಂಡಗಳು ನೋವು ಬರ್ಬೋದು. ಆದರೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಸಮಸ್ಯೆ ಬಂದರೂ ಗುರುಗಳ ಸಾನ್ನಿಧ್ಯಕ್ಕೆ ಬಂದು, ಅದರಲ್ಲೂ ಭಗವಾನ್ ಶಿರಡಿ ಸದ್ಗುರು ಸಾಯಿನಾಥರಾಗಲಿ ಅಥವಾ ಗುರು ಪರಂಪರೆ ಇರ್ತಕ್ಕಂಥ ಸಾನ್ನಿಧ್ಯ ಆಗಲಿ, ಮಂತ್ರಾಲಯದ ಪ್ರಭುಗಳಾಗಲಿ, ಇಂತಹ ಸಾನ್ನಿಧ್ಯಗಳಲ್ಲಿ ಬಂದು ಗುರು ದರ್ಶನ ಮಾಡಿ ಅಲ್ಲಿ ಕೊಡುವಂಥ ಮಹಾಪ್ರಸಾದವನ್ನು ಸ್ವೀಕರಿಸಿ ಅಥವಾ ಅಕ್ಷತೆಯನ್ನು ತಲೆ ಮೇಲೆ ಹಾಕ್ಕೊಂಡು ಶ್ರೀರಕ್ಷೆ ಅಂತ ಹೇಳಿ, ಆಗ ಖಂಡಿತ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ ಧನುರಾಶಿಯವರು. ಇನ್ನು makara ರಾಶಿ ಮಕರ ಲಗ್ನ. makara ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಇರ್ತಕ್ಕಂಥ ಆಸ್ಥಾನ, ಬುಧ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಒಂದಷ್ಟು ವಿಧಿವಿಧಾನಗಳನ್ನು ಸರಿಯಾದ ರೀತಿ ಅರ್ಥ ಮಾಡ್ಕೊಂಡು ನಡೆದ್ರೆ ಅದರ ಫಲಗಳು ಸಾಕಷ್ಟು ಆಗುತ್ತೆ. ಆದರೆ ಈ ಪ್ರಾರಂಭಿಕ ಹಂತದಲ್ಲೇ ಒಂದಷ್ಟು ಸಮಸ್ಯೆಗಳಿದೆ.
ಮನಸ್ಸು ನೆಮ್ಮದಿದ್ದಂಥ ರೀತಿಯಲ್ಲಿದೆ, ಅಧಿಕವಾದಂಥ ಚಂಚಲತೆ ಇದೆ. ಒಂದಷ್ಟು ಭಯದ ವಾತಾವರಣ ನಿಮ್ಮನ್ನು ಬಾಧಿಸ್ಬೋದು. ಆದರೆ ಸರಿಯಾದ ಕ್ರಮದಲ್ಲಿದ್ದು ಕ್ರಮಬದ್ಧವಾಗಿ ಆಲೋಚನೆ ಮಾಡಿದ್ರೆ ಅದರ ಫಲಾಫಲಗಳು ಸಾಕಷ್ಟು ಇದೆ. ತಾಯಿ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ಅಥವಾ ಗುರು ಸಾನ್ನಿಧ್ಯಕ್ಕೆ ಹೋಗಿ ಬನ್ನಿ. ಗುರು ಶನೇಶ್ವರರ ಆರಾಧನೆ ಮಾಡ್ತಾ 9 ಎಳ್ಳುಬತ್ತಿಗಳನ್ನು ಯಾವುದಾದ್ರು ಶನೇಶ್ವರನ ಮಂದಿರದಲ್ಲಿ ಹಚ್ಚಿ ನಮಸ್ಕಾರ ಮಾಡೋದ್ರಿಂದ ಅಥವಾ ಹನುಮನ ಸಾನ್ನಿಧ್ಯಕ್ಕೆ ಬಂದು ಶ್ರೀರಾಮ ಜಯರಾಮ ಜಯ ಜಯರಾಮ ಎಂಬತಕ್ಕಂಥ ರಾಮನಾಮವನ್ನು ಪಠನೆ ಮಾಡೋದ್ರಿಂದ ತುಂಬ ಅದ್ಭುತವಾದಂಥ ಫಲವನ್ನೇ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಆರೋಗ್ಯ, ವ್ಯವಹಾರ, ಕೆಲಸ ಕಾರ್ಯಗಳು, ಇದ್ದಕ್ಕಿದ್ದಂಗೆ ಮಾನಸಿಕವಾದಂತಹ ಒತ್ತಡ, ಹಣಕಾಸಿನ ಬಗ್ಗೆ ಒಂದು ಥರ ಚಿಂತನೆ ಆದರೆ ಜೊತೆಲಿರ್ತಕ್ಕಂಥವ್ರು ಮೋಸ ಮಾಡ್ತಿದ್ದಾರಲ್ಲ ಎಂಬತಕ್ಕಂಥದ್ರ ನೋವು. ಏನೇ ಆದರೂ ಮನುಷ್ಯನ ಗ್ರಹಗತಿಗಳು ಸರಿ ಇಲ್ಲದಿದ್ದಾಗ ಇವೆಲ್ಲವೂ ಎದುರಾಗುತ್ತೆ. ತೆಗೆದುಕೊಳ್ಳುವಂಥ ನಿಲುವು ತೀರ್ಮಾನದಲ್ಲಿ ಒಂದಷ್ಟು ಲಾಭವೇ ಇದೆ. ಏನೇ ಮಾಡಬೇಕಾದ್ರೂ ಸಮಾಧಾನದಿಂದ ತೃಪ್ತಿಕರವಾಗಿ ಭಗವಂತ ಕೊಟ್ಟಿದ್ದರಲ್ಲೇ ಅಥವಾ ನಾವಿರೋದೇ ಹೀಗೆ ಅಥವಾ ನಾವು ಮಾಡ್ತಕ್ಕಂಥದ್ದು ಸರಿ ಇದೆ ಅಂತ ನಿಮ್ಮ ಆತ್ಮಕ್ಕೆ ತೃಪ್ತಿ ತಂದುಕೊಂಡು ತಾವು ಕೆಲಸ ಮಾಡಬೇಕು. ಮನುಷ್ಯನ ಗ್ರಹಗತಿಗಳು ಸರಿ ಇಲ್ಲದಿದ್ದಾಗ ಹೀಗೆ ಮೇಲೆ ಮೇಲೆ ಸಮಸ್ಯೆಗಳೆಂಬತಕ್ಕಂಥದ್ದು ಸಾಕಷ್ಟು ಎದುರಾಗ್ತಾ ಇರುತ್ತೆ. ಒಂದಷ್ಟು ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಅಧಿಕವಾದಂಥ ತಲೆನೋವು ಬರ್ತಕ್ಕಂಥದ್ದು, ಮೈಕೈ ನೋವಿಂದ ಒದ್ದಾಡುವಂಥದ್ದು ಅಥವಾ ಯಾವುದಾದ್ರು ಒಂದು ಸಮಸ್ಯೆ ನಿಮ್ಮನ್ನು ಬಲವಾಗಿ ಬಾಧಿಸುವಂಥದ್ದು ಇರಬಹುದು. ಏನೇ ಆದರೂ ಧನ್ವಂತರಿ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಾ ಸರಿಯಾದ ಆಹಾರ ಪದ್ಧತಿಗಳನ್ನು ತೆಗೆದುಕೊಂಡು ಆರೋಗ್ಯವನ್ನು ಸುಧಾರಿಸ್ಕೊಂಡು ಮಾಡುವ ಕೆಲಸವನ್ನು ಶ್ರದ್ಧಾಭಕ್ತಿಯಾಗಿ ಮಾಡಿ ಖಂಡಿತ ಒಳಿತನ್ನು ಕಾಣ್ತೀರಿ. ಜೊತೆಗೆ ಪ್ರಸನ್ನ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಶ್ರೀರಾಮ ಜಯರಾಮ ಜಯ ಜಯರಾಮ ಆ ರಾಮದೇವರ ಪ್ರಾರ್ಥನೆಯಲ್ಲೂ ಸಾಕಷ್ಟು ಒಳ್ಳೆಯ ಫಲವನ್ನೇ ಸಿದ್ಧಿಪಡಿಸ್ಕೊಳ್ತೀರಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಸ್ಥಾನ, ಶುಕ್ರ ಮತ್ತು ರಾಹು ಇರತಕ್ಕಂಥ ಸ್ಥಾನ ಮಹತ್ತರವಾಗಿದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಅಭಿವೃದ್ಧಿ ಕಾಣ್ತೀರಿ. ದೂರಬಾರ ಪ್ರಯಾಣದ ಬಗ್ಗೆ ಚಿಂತನೆ ಮಾಡ್ತೀರಿ. ವ್ಯಾಪಾರ ವ್ಯವಹಾರಗಳನ್ನು ಸರಿಯಾದ ಕ್ರಮದಲ್ಲಿ ಆಲೋಚನೆ ಮಾಡ್ತೀರಿ. ಏನೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಸಮಾಧಾನ ಬೇಕು, ತೃಪ್ತಿ ಬೇಕು. ಹಾಗೆ ಮಾಡುವ ಕೆಲಸದಲ್ಲಿ ಒಂದಷ್ಟು ಬದಲಾವಣೆ ಬೇಕು. ಏನೇ ಅಂದುಕೊಂಡ್ರೂ ಸಹಿತ ಎಲ್ಲವೂ ನೀವು ಅಂದುಕೊಂಡಷ್ಟು ವೇಗ ಅಲ್ಲ ಅಥವಾ ನೀವು ಅಂದುಕೊಂಡಷ್ಟು ಸಾಧ್ಯವೂ ಅಲ್ಲ. ಗ್ರಹಸ್ಥಿತಿಗಳಲ್ಲಿ ಅಷ್ಟು ಲಾಭ ಇಲ್ಲ. ಹಾಗಾಗಿ ಸ್ವಲ್ಪ ಜೋಪಾನ ಬೇಕು, ಎಚ್ಚರಿಕೆ ಬೇಕು. ಒಳ್ಳೆಯದಾಗಲಿ, ಶುಭವಾಗಲಿ.